ನಮ್ಮ ಹಲಗಲಿಯ ಈ ಹುಲಿ ಮುಂದೆ ಒಳ್ಳೆ ಉತ್ತಮ ಮಟ್ಟಕ್ಕೆ ಜಾನಪದ ಲೋಕದ ಬೆಳೀಲಿ ಅಂತ ಎಲ್ಲ ಹಿರಿಯರ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರ. ಯಾದಿ ಮೇಘ ಶಾದಿ ಅನ್ನೋ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಒಟ್ಟು ಹಾಡೋಣ, ಒಟ್ಟು ಬುಲರನ್ನು ಹಾಡೋಣ, ಎಲ್ಲ ಹಾಡಾಕ ಬಂದೀವಿ, ಹಾಡ್ತೀವಿ. ಇನ್ನೂ 2 ಗಂಟೆ ತನಕ ಟೈಮ್ ಐತೆ, ತಲೆ ಕೆಡಿಸೋಡು ಸೌಂಡ್. ಈ ಗೀತೆ ನಂತರ ನಮ್ಮ ತಂಡದ ಇನ್ನೋರ್ವ ನೃತ್ಯಗಾರ್ತಿಯನ್ನ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನನ್ನ ನಿನ್ನ ಸುಸ್ತಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗ ನನಗ ಕಣ್ಣ ಹತ್ತೈತಿ. ನನ್ನ ನಿನ್ನ ಸುಸ್ತಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗ ನನಗ ಕಣ್ಣ ಹತ್ತೈತಿ. ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನಮ್ಮ ಓನೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ,
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ನನ್ನ ಕಡಿಯಕ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ಹೊಡಿ ಮಸ್ತರ.
ಬಾರೋಣ.
ಹೌದು. ಅಕ್ಕಡಿ. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾನಿಲ್ದಾರ. ಅಡೆ ಅವಿ ಊರೂರ ತಿರುಗ ಡ್ರೈವರ, ಎಂತೆಂತ ಹುಡುಗಿಯರ ನೋಡತ್ತಾರ. ಹಗ್ಗ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿ ಗಂಡಕ ಕರತಿ, ದುಡ್ಡಿಗೆ ಮಾರಿದ ಪ್ರೀತಿ ಆಗಿ ಗಂಡಕ ಕರತಿ, ದುಡು ದುಡ್ದ ರೊಕ್ಕ ನಿನ್ನ ಹೆನಕ ಬಡದೇನ, ಹೊಸ ಮಾಲ ಗಿತ್ತಿಯಾಗಿ ಮರತ ಹೋದೇನ.
ದುಡು ದುಡ್ದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸ ಮಾಲ ಗಿತ್ತಿಯಾಗಿ ಮರೆತ ನಡೆದೇನ.
ಬಿಡಬೇಡ ಮಾಸ್ತರ್ ಹಡಿ. ಆಹಾ ಹಾ.
DJ Lakshmi Bijapur.
ಕುಡುಕುಡುತ ತೂತ ಬಿತ್ತವ ಕಳ್ಳ, ಹಿಡ್ಕೊಂಡ ಹಾದಿ ಮಾವನ ಬಳ್ಳ.
ಬಗಲವಾಡ ಡ್ಯಾನ್ಸ್.
ನಿನ್ನ ಚಚ್ಚಿ ಮಾಡಿ ತಿನ್ನಿಲ್ಲ ಕೂಳ, ಕಣ್ಣಾಗ ಚುಚ್ಚಿದಿ ಬಾರಿ ಮುಳ್ಳ. ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡರ ಮದುವೆ. ಎಡಗಾಲ ಇಟ್ಟ ಹಾದಿ ಕಾಕನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಏ ಎಡಗಾಲ ಇಟ್ಟ ಹೋಗಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಹೌದು ಹೌದು.
ಹೊಡಿ ಹೊಡಿ.
ಏನು ಡ್ಯಾನ್ಸ್ ಹೊಡೋದು ಕಾಕಾನಿ? ಲಕ್ಷ್ಮಿ, ನಿಮ್ಮ ಮಾವ ಏನವ? ಏ ಮೈಕ್ ಕೊಡ್ರಣ.
ಒಳ್ಳೆ ಮಾತಾಡ್ತಾಳ ತಡ್ರಿ ಆಕಿ ಮಾವುಗಳ ಬಗ್ಗೆ.
ಅವೇ ನಿಮ್ಮ ಮಾವನವ?
ಹೌದು, ನಮ್ಮ ಮಾವ ತ್ರಿಮೂರ್ತಿಗಳು ಅವರು.
ಮೂರು ಮಂದಿ ಮಾವಾರ?
ಅದಕ್ಕ ಒಬ್ರಿಗೆ ಚಡ್ತಾಗಿ ಆತರ ತಿಂಡಿಲೆ ಡ್ಯಾನ್ಸ್ ಮಾಡತ್ತಾರ.
ಅಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ನೈ ಮೂರು.
ಹಾ ಹೌದು ಹೌದು ಹೌದು.
ಅಭಿ, ಆ ಮಹೇಶ್ವರ ಬ್ರಹ್ಮ, ಇದು ಬ್ರಹ್ಮ ವಿಷ್ಣುನ ಕಿಡ ಮಹೇಶ್ವರನ ಬಾಳ ಸ್ಟ್ರಾಂಗ್ ಅದಾನ.
ಹಾ. ಆ ಮೂರು ಮಂದಿ ಎದ್ದು ನಿಂತ್ಕೊರ್ರಿ ಒಂದ್ ಸ್ವಲ್ಪ.
ಏ ಅಣ್ಣ ಎದ್ ನಿಂತ್ಕೋರಿ, ನಿಮಗ್ ಕೊಡ್ತಾಳ.
ಇನ್ನೇನು ಡ್ಯಾನ್ಸ್ ಮಾಡಿದ್ರಲ್ಲ. ಏನದು?
ಚಪಾಳಿ ಚಪಾಳಿ.
ಓ ಚಪ್ಪಾಳೆ. ಯಾಕಂದ್ರ ಸಖತ್ತಾಗಿ ತಿಂಡಿಲೆ ಡ್ಯಾನ್ಸ್ ಮಾಡಿರಿ.
ಅವಿ, ಒಟ್ಟ ಮುಧೋಳ ತಾಲೂಕ್ನ ತಿಂಡಿ ಬೈಕ್ ಮಾತಾಡಬೇಡ.
ಹಾ? ಅಯ್ಯೋ ಯಾಕೋ ಅటు ಚಂದಾಗಿ ಡ್ಯಾನ್ಸ್ ಮಾಡಿರಂತ ಹೇಳಾತೀನಿ ನಾ.
ನಿನಗ್ ಗೊತ್ತಿಲ್ಲ ಬ್ಯಾಡ.
ಯಾಕ?
ಮಾವ ಅಂದಾರ ಯಾರನ್ನೂ ಬಿಟ್ಟಿಲ್ಲ ಇವ್ರು.
ಅಯ್ಯೋ.
ಅವಿ, ನಿಮ್ಮ ಮಾವನ ಮೂಗ ಹಿಂಗೈತಿ,
ಹಾ? ಅಯ್ಯೋ ಮಾವ ಚಂದ ಐತಿ.
ಇನ್ನ ಅದನ್ನ ನೋಡ್ಬೇಕು ನೀ. ಮನಸ್ಸು ಮನಸ್ಸು.
ಅಯ್ಯೋ ಮನಸ್ಸು ದೊಡ್ಡದೈತಿ ಮಾವಂದ.
ಅಯ್ಯ ನೋಡಿ ಇಲ್ಲ, ಓ ರಗಸಿ ಬಾಗ್ಲಾಗೈತಿ.
ಹಾ ಹೌದು, ಮನಸ್ಸು ಮನಸ್ಸು ನಿಂದು.
ಅಪ್ಪಿ, ಇಬ್ರು ಮ್ಯಾಚಿಂಗ್ ಡ್ರೆಸ್ ಹಾಕಿರ್ಲಿ ಇವತ್ತ.
ಹಾ
ಏ ಕಾಕ, ಒಂದಿಟ್ಟು ಎದ್ ನಿಂದ್ರಿ ನೀ.
ಹೌದು, ಮ್ಯಾಚಿಂಗ್ ಡ್ರೆಸ್ ಹಾಕಿ.
ಎಬಸ್ರಿ ಮ್ಯಾಕ್ ಎಬಸ್ರಿ.
ಮಾವ ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರ, ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರ ನಾನ ಬಂದು ಬಿಡ್ತೀನಿ ನೋಡು.
ಆ ಅವಿ ಬ್ಯಾಡ, ನೀ ತೆಳಗಿಳಿದ್ರು ಹೋದ್ರ ಹೊಳ್ಳಿ ಮ್ಯಾಗ ಬರೋದಿಲ್ಲ ನೀ.
ಯಾಕ ಮಾವ ಎದ್ದು ನಿಂದ್ರು?
ನೀ ನೋಡಿಲ್ಲ ಈಗ ಬರೀ ಅಲ್ಲಿ ಆಟ ಮೂರು ಮಂದಿ ಮಾವರಾಗ್ಯಾರ, ಕೆಳಗಿಳಿದ್ರಿ ಇವ್ರು ಹೊಸರು ಮಾವರ ಹಾಕಾರ.
ಹಾ ಹಾ ಅಯ್ಯ, ನಮ್ಮ ಅಣ್ಣಂದ್ರು ಇವ್ರು. ಮಾವ ಅಂತ ಯಾರು ಹೇಳ್ಯಾರ? ಮಾವ ಮೂರ್ ಮಂದಿ.
ಅಪ್ಪಿ, ನಿಮ್ಮ ಅವನ ಬ್ರ್ಯಾಂಡ್ ಯಾವ್ದು ಕೇಳ.
ಮಾವನಿದು ಬ್ರ್ಯಾಂಡ್ ಯಾವುದು? ಓ, ಒರಿಜಿನಲ್ ಚಾಯ್ಸ್.
ಹಾ, ಕುಡುಕ್ರಂದೇನ?
ಅಯ್ಯೋ, ಕುಡುಕ್ರಲ್ಲಿ ಜಾಸ್ತಿ ನವಿಲು ಬರ್ತದೆ.
ಏಯ್, ನಿನ್ನ ಅವನು ಕುಡುಕಂದೆ ಅಂದ್ರೆ ಹೆಡಕ್ ಮರಿವಂಗ ಬಡುತ್ತೀನಿ ನಿನ್ನ.
ಅಯ್ಯೋ, ಕುಡುಕಲ್ಲ ಮತ್ತೇನ್ ಅನ್ಬೇಕ್ರಿ ನಿಮಗ?
ಮದ್ಯ ಪ್ರೇಮಿಗಳ ಅನ್ಬೇಕು.
ಅಯ್ಯೋ, ಇವ್ರು ಬಿಲ್ಡಪ್ ಬೇರೆ ಕೇಳು.
ಅವಿ, ನೀ ಕುಡಿದಲ್ಲ?
ಹಾ. ಅಯ್ಯೋ, ನಾ ಕುಡಿಯಂಗಿಲ್ಲ, ನಾ ಹಾಲು ಕುಡಿತೀನಿ ನಾ 3 ಟೈಮ್.
ಮುತ್ತಣ್ಣ ಈ ವಯಸ್ಸಿನಾಗ ಹಾಲು ಕುಡಿತಾಳ ಆಕೆ?
ಏ ಅವಲ್ಲ, ಎಮ್ಮಿ ಹಾಲ ಶಕ್ತಿ ಬರ್ಲಿ ಅಂತ.
ಎಮ್ಮೆ ಹಾಲು ಕುಡಿ, ಭಾಳ ಚಲೋ.
ಯಾಕ?
ಎಮ್ಮೆ ಹಾಲು ಎಮ್ಮೆ ಪಿಚ್ ಬಿಟ್ಟು ಕೂಡ್ಲೆ ಎಲ್ಲಿ ಗೊತ್ತು ಗೊತ್ತನ? ಅದ ಹಲಗಲ್ಲಿ ಊರಿಂದ ಅಡ್ಡಾಡಿ ಬಂದಿರುತ್ತದ.
ಎಲ್ಲಿ? ಏ ಇಲ್ಲ, ಅದು ವಿಟಮಿನ್ ಸಿ, ವಿಟಮಿನ್ ಡಿ ಅಂತ ಇರುತ್ತೆ.
ಏಯ್, ನೀ 3 ಹೊತ್ತು ಹಾಲು ಕುಡಿತಿಲ್ಲ?
ಹೌದ್ರಿ. ಹಾ, ಹಾಲು ಕುಡಿತೀನಿ.
ಆ ಲೈಟಿಂಗ್ ಕಂಬ ಅಳಿಗಾಡ್ಸ.
ಏ ಹಂಗೆ ಅಳಗಾಡ್ಸ ಬರ್ತೈತ್ರಿ ನಿಮ್?
ನಿಮ್ಮ ಮಂದಿ ಅಷ್ಟು ಕರ್ಕೊಂಡು ಅಳಿಗಾಡ್ಸ ನೋಡೋಣ.
ಅಯ್ಯ, ನೀವು ಅಳಗಾಡಿಸ್ತೀರನ?
ನಮ್ಮ ಕಾಕ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ ಮಂದಿ ಸಾಕ, ಹತ್ತತ್ತು ಕಂಬ ಅಳಿಗಾಡಿಸ್ತಾರ ಅವ್ರು.
ಅಯ್ಯ, ಆಟ ಬಾಹುಬಲಿ ಇದ್ರಿ.
ಏಯ್, ನಿಮ್ಮ ಅವನ ಮೂರು ಬೇಡ, 4 ಕ್ವಾರ್ಟರ್ ಒರಿಜಿನಲ್ ಸೈಜ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಹಾ. ಅಯ್ಯ, ಗೊತ್ತೈತೆ, ಅದಕ್ಕೆ ಕುಡುಕ್ರು ಅಂತ ಅನ್ನೋದು.
ಏಯ್, ನಿಮ್ಮ ಅವನು ಕುಡ್ದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರುದಿಲ್ಲ.
ಹಾ. ಏ ಹಂಗ್ಯಾಂಗ ಬರಂಗಿಲ್ಲ, ಹಂಗ್ಯಾಂಗ ಬರಂಗಿಲ್ಲ.
ಅಪಿ, ಮೊದಲ ಟೈಟ್ ಆಗಿರ್ತೀವಿ,
ಹಾ. ಅಯ್ಯೋ, ಮೊದಲ ಟೈಟ್ ಆಗಿರ್ತೀರಿ ನೀವು.
ಮ್ಯಾಗ್ ಬೀಸ್ ಸತ್ತಿಗೆತ್ರ.
ಅಯ್ಯೋ ಹೌದಾ? ನೀನು ನಾನ್ ನೋಡಕ್ ಬಂದಿಯೋ ಅವನ ನೋಡಕ್ ಬಂದಿಯೋ? ಹೇಳ್ಕರೆ ಹೇಳ್ಬೇಕು ನೀ. ಅಯ್ಯೋ ನಗಬೇಡ ನೀ, ನಾಚ್ಕೋಬೇಡ, ನಾ ಇದೀನಿ.
ಏಯ್, ನಿಮ್ಮ ಅವನ ಪಾಪ ಅವಿ ನನ್ನ ಬರ್ತಡೇ ದಿನ ರಾತ್ರಿ 2 ಗಂಟೆಗೆ ಡೈರೆಕ್ಟ್ ನೇರವಾಗಿ ಬಿಜಾಪುರದಾಗ RTO office ಬಂದು ವಿಶ್ ಮಾಡೋಗೈತೆ ಪಾಪ ಅವಿ. ಅಣ್ಣ ನಮ್ಮೂರು ಹಲಗಲಿ ಅಣ್ಣ, ನೀವು ಬರ ಹತ್ತಿರ ನಮ್ಮೂರಿಗೆ ಅಂತ ಅವತ್ತ ಹೇಳ ಹಾಕಿ ನನಗೆ.
ಅಯ್ಯೋ ಹೌದಾ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಯೂಟ್ಯೂಬ್ ಸ್ಟಾರ್ ಕ್ವೀನ್ ಲೇಡಿಗೆ.
ಅಯ್ಯೋ, ನನಗ ಅಂದ್ರ ನಾನ್ ನೋಡಕ್ ಬಂದಿಲ್ಲ ನೀ.
ಮೈಕ್ ಟೈಲ್. ಅವಿ, ನಿನ್ನ ಹೆಸರೇನಪ್ಪಾಜಿ?
ನೈನ.
ಈಕೇನಾಗ್ಬೇಕು ನಿನಗ?
ಲಕ್ಷ್ಮಿ ಅಕ್ಕ.
ಏನಾಗ್ಬೇಕಂತ ಕೇಳಿದ್ನ.
ಅಕ್ಕ ಬೇಕಲ್ಲ.
ಅಕ್ಕ ನೀಕಿ.
ಹೌದು.
ಅಕ್ಕನ ಮಕ ನೋಡಿ ಅಣ್ಣ,
ಚಂದ ಐತೆನ?
ಏನು ಚಂದ ಐತ, ತೋತ ಡಬರಿ ಆಗಿ ಐತಿ.
ನಮ್ಮ ಅಕ್ಕಗೆ ಏನಾಗೈತೆನ?
ಅವಿ, ನಿಮ್ಮ ಅಕ್ಕ ಇಲ್ಲಿರೋದು ಇಂಪಾರ್ಟೆಂಟ್ ಅಲ್ಲ, ಚಂದ ಇಲ್ಲಿರೋದು ಇಂಪಾರ್ಟೆಂಟ್ ಆಕೈತಿ.
ಎಲ್ಲ ಚಲೋ ಅದ ತಗೋ ನಮ್ಮ ಅಕ್ಕ.
ಎಲ್ಲ ಚಲೋ ಇದ್ದವ ಕೆಟ್ಟಿರ್ತಾವ. ಏ ಸುಳ್ಳು ಅಲ್ಲ, ಮತ್ತೆ ಅಬ್ಸರ್ವ್ ಮಾಡ್ರಿ ನೀವು, ಎಲ್ಲ ಚಲೋ ಇದ್ದಿದ್ವ ಕೆಟ್ಟಿರ್ತಾವ.
ಅಣ್ಣ.
ನೈನಾ ನೈನಾ
ಹಾ ಅಣ್ಣ. ಹಾ ಹೇಳ.
ಇದವ್ರನ ಯಾರ್ಯಾರು ಬಂದ್ರ ಕಾರ್ಯಕ್ರಮಕ್ಕ?
ಹಾ ಅಣ್ಣ. ಲಕ್ಷ್ಮಿ ಅಕ್ಕ.
ಏಯ್, ನಮ್ಮ ಅಲ್ಲ, ನಿಮ್ಮ ಮನ್ಯಾಗ ಯಾರು ಬಂದಾರ ಹೇಳ.
ನಮ್ಮ ಮನ್ಯಾಗ ಎಲ್ಲಾರು ಬಂದಾರ.
ಆತ ಹೊಳ ಅಬೌಟ್ ಟರ್ನ್. ನಿಮ್ಮ ಮಮ್ಮಿ ಡ್ಯಾಡಿ ಪಪ್ಪ ಯಾರ್ಯಾರು ಬಂದಾರ?
ನಮ್ಮ ಅವ್ವ ನಮ್ಮ ಅಕ್ಕ.
ಮತ್ತೆ ಎಲ್ಲಾರು ನಮ್ಮ ಅಕ್ಕಗಳು, ನಮ್ಮ ಅಣ್ಣನ ಹೆಂಡ್ರು ಎಲ್ಲಾರು ಬಂದಾರ.
ಅಯ್ಯೋ ಯವ್ವ, ನಿನಗ ನಾ ಮನ್ಯಾನಾರ ನಾಟಕ ಕೇಳಿನ, ಇಡೀ ಅವ್ರ ಮಂದಿನ ಹೇಳಕೈತಿ ಅಲ್ಲಿ.
ಎಲ್ಲಾರು ಬಂದಾರೆ. ಮನೆನಾರ ಅಷ್ಟು ಮಂದಿ ಅದಾರೇನು?
ಎಲ್ಲಿ ಯವ್ವ ಇವ್ರ ಮಮ್ಮಿ ಎಲ್ಲಿದ್ರ ಕೈ ಎತ್ರಿ.
ಅಲ್ಲಿ ಅದ ಇಲ್ಲ.
ಎಲ್ಲಿ?
ಅಲ್ಲಿ ಅಲ್ಲ.
ಹಾ, ಈರಣ್ಣನ ಗುಡಿ ಕಾಟಿಗೆ.
ಅಲ್ಲ.
ಪುಣ್ಯ ಬರ್ಲಿಯವ್ವ ಲಕ್ಷ್ಮಿನ, ನೀನು ಕುಂದ್ರ ಬಾವಿ ಬರ್ಲಿ ಒಂದ್ಸ.
ಬಾಕ.
ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತಿ.
ಚಪ್ಪಾಳೆ.
ಹೌದಣ್ಣ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಡಿಜೆ ಅವರ ಒಂದು ಅದ್ಭುತವಾದ ನೃತ್ಯ ನಾವೆಲ್ಲರೂ ಕೂಡ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ
ನೀವಿಬ್ರು ಹೇಳ್ಕೊಳಂಗಿಲ್ಲ ಯಾಕಂತ ಹೇಳ. ಅವ
ನಮ್ಮ ಇರ್ತಾರ.
ಹೇಳ್ತಾ.
ಅಣ್ಣ, ಇದೇನ
ಎಲ್ಲ ಇರ್ತೀವಿ ನಾವು, ನೀವೇ ಬಿಟ್ಟು ಕಳ್ಸಿರ್ತೀರಿ. ಮತ್ತ ಯಾವ್ದೋ ಹುಡುಗಿ ಸೆಟಪ್ ಮಾಡ್ಕೊಂಡಿರ್ತ, ಅದಕ್ಕೆ ಬಿಟ್ಕೆ ಹೋಗಿರ್ತಾರ ಅವ್ರು.
ಸೆಟಪ್ ಮಾಡ್ಕೊಳಕ್ ನಾನೇನ್ ಫೋಟೋಗ್ರಾಫರ್ ಅಲ್ಲ.